ಹಾಗೆ ರಾಮ್ ರಾಮಚಂದ್ರಪ್ಪ ಬಂದ್ರು ಹಾಗೆ ಪಕ್ಕದಲ್ಲಿ ನಿಂತಿದ್ರು ಅಷ್ಟೇ. ಈಗ ಹೊರಗಡೆ ಸ್ಟೇಜ್ ಹತ್ರ ಇದೆ, ನೀವೆಲ್ಲ ನೋಡಿದ್ದೀರಾ. ಆ ಸ್ಟೇಜಲ್ಲೇ ಒಂದು ಇದಾಕಿ ಮೂರ್ತಿ ಇಟ್ಟಿರ್ತಾರೆ, ಅಮ್ಮನವ್ರ ಮೂರ್ತಿ ಇಟ್ಟಿರ್ತಾರೆ. ದೀಪ ಹಚ್ಚೋದು ಅಷ್ಟೇ, ಹೋಗಿ ಮಂಗಳಾರತಿ ಮಾಡ್ತಾರೆ. ಮಂಗಳ ಅದಕ್ಕೇನು ಅಯ್ಯೋ ಅಯ್ಯೋ ದೊಡ್ಡ ಹುಯಿಲು ಇದಕ್ಕೆ ಕಟ್ಕ, ಅದಕ್ಕಿನ್ ಮೀರಿ ಏನಾದ್ರು ಇದೆಯಾ ಅಲ್ಲಿ? ಹೋಗಿ ಅದು ಉದ್ಘಾಟನೆಗೆ ಬಂದವರು ಅಲ್ಲಿ ಸೀರೆ ಉಡ್ಸಿ, ಅರಿಶಿನ ಕುಂಕುಮ ಇಕ್ಕಿ, ದೇವ್ರಿಗೆ ಹೂವು ಮುಡಿಸಿ, ಆ ಇವರೇ ದೀಪ ರೆಡಿ ಇರುತ್ತೆ, ಒಂದು ದೀಪ ಹಚ್ತಾರೆ, ಕೈ ಮುಗಿತಾರೆ, ಬಂದು ಕೂತ್ಕೋತಾರೆ, ಭಾಷಣ ಮಾಡ್ತಾರೆ, ಹೋಗ್ತಾರೆ. ಇದಕ್ಕೇನು ಒಂದು ದೊಡ್ಡ ಹುಯಿಲು. ಯಾರ್ರೀ ಒಬ್ಬ ex parliament member mister Pratap, ನಿನ್ನ ಪ್ರತಾಪಕ್ಕೆ ನಿನ್ಗೆ ಸೀಟ್ ಇಲ್ದಂಗೆ ಮಾಡ್ಬಿಟ್ರು high command, BJP high command. ದನದ ಮಾಂಸ ತಿಂದು ಬರ್ತಾರೆ ಅಂತ. ಅರೇ, ಗುಜರಾತಲ್ಲಿ, ಒರಿಸ್ಸಾದಲ್ಲಿ, ಗೋವಾದಲ್ಲಿ ದನದ ಮಾಂಸ ಮಾರ್ತಾ ಇರೋರು ಯಾರು? B J P leaders, B J P leaders. ಎಲ್ಲ ಎಲ್ಲರಿಗೂ ಗೊತ್ತಿರುವಂತ ವಿಚಾರ ಅದು, ಹೊಸದೇನಲ್ಲ ಅದು, ಎಲ್ಲರಿಗೂ ಗೊತ್ತಿರುವಂತ ವಿಚಾರ ಅದು. ಈಗ ಎಕ್ಸ್ಪೋರ್ಟ್ ಆಗ್ತಿದೆ, beef export first the Gujarat in the country. Gujarat is the first state in the country in the beef export. ಏನೇನೋ ರೀ ಕತೆ. ಆ ಹಾಗಾಗಿ ಇದು ಸರಿ ಇಲ್ಲ. ನೀವು ಈ ರೀತಿಯಾಗಿ ಬಾಯಿಗೆ ಬಂದಂಗೆ ಮಾತಾಡಿಕೊಂಡು ಬಂದಿರುವಂತ ಒಂದು ಪ್ರಶಸ್ತಿನ ಅದ್ರ ಗೌರವ ಹಾಳು ಮಾಡ್ತಾ ಇದ್ದೀರಿ ನೀವು. ಬುಕರ್ ಪ್ರಶಸ್ತಿಯ ಗೌರವವನ್ನೇ ನೀವು ರಾಜಕಾರಣಿಗಳು ಹಾಳು ಮಾಡ್ತಾ ಇದ್ದೀರಿ. ನೀವು ರಾಜಕಾರಣಿಗಳಂತೂ ಉಪಯೋಗಿಸ್ತಾ ಇದ್ದೀನಿ. ಈ Congress, B J P, J D S ಎಲ್ಲ ಎಲ್ಲ ಸೇರಿ ಮುಗಿಸ್ತಾ ಇದ್ದೀರಿ, ಅದಕ್ಕೆ ಎಲ್ಲ ಸೇರಿ ಮುಗಿಸ್ತಾ ಇದ್ದೀರಿ. ಹಾಗಾಗಿ ಇವತ್ತು ಕೆಲವು ಪ್ರಶ್ನೆ, ಈಗ ಮಹಾರಾಜರು ಮಿರ್ಜಾ ಇಸ್ಮಾಯಿಲ್, ಮಿರ್ಜಾ ಇಸ್ಮಾಯಿಲ್ ಅವರ ಎರಡು ಸಾರಿ ದಸರಾದಲ್ಲಿ ಅಂಬಾರಿಯ ಮೇಲೆ ಜೊತೆಲಿ ಕೂರಿಸ್ಕೊಂಡು ಹೋಗಿದ್ದಾರೆ. ಪ್ರತಾಪ್ ಸಿಂಹ, ಮೈಸೂರು ಮಹಾಸಂಸ್ಥಾನದ ಚರಿತ್ರೆ ಓದು, ಚರಿತ್ರೆನೇ ಗೊತ್ತಿಲ್ಲದೆ ಮಾತಾಡಕ್ ಹೋಗ್ಬಾರ್ದು, ನನ್ಗೆಲ್ಲ ಗೊತ್ತಿದೆ ಅಂತೇಳಿ. ಏನ್ರಿ ಇದು ಹುಯಿಲೆಬ್ಬಿಸ್ತೀರ ಇಲ್ಲಿ? ಏನ್ ಕಾಂಪಿಟಿಷನ್ ಮೇಲೆ ಸ್ಟೇಟ್ಮೆಂಟ್ಗಳು ಮಾಡ್ತಾರೆ ಒಬ್ರಿಗೊಬ್ರು, ಕಾಂಪಿಟಿಷನ್ ಮೇಲೆ. ಛೇ ಛೇ ಛೇ, ಇದರಿಂದ ಏನು ಓಟ್ ಬರಲ್ಲ ಯಾರಿಗೂ, ಮೂರ್ ಕಾಸು ಹಾಕ್ತೀರ ನೀವು ಹ ಕಾಂಪಿಟಿಷನ್ ಮೇಲೆ. ಹಾಗಾಗಿ ನಾನು ಕೂಡ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಈ ಕೆಲವು ಕೆಲವು ಇದನ್ನ ಎತ್ತಿದ್ದಾರೆ. ಹೌದು, ಎರಡು ವರ್ಷಗಳ ಹಿಂದೆ ಭಾನು ಮುಷ್ತಾಕ್ ಅವರು ಕನ್ನಡ ಅಮ್ಮನ ಬಗ್ಗೆ ಕನ್ನಡ ಏನೋ ಮಾತಾಡಿದ್ರು ಅಂತ.
ಅದು ಅವಮಾನ ಮಾಡಿದ್ರು ಅಂತ, ಕನ್ನಡಕ್ಕೆ ಅವಮಾನ ಮಾಡಿಬಿಟ್ಟಿದ್ರು. ಹೌದು, ತಾಯಿ ಮಗ, ಮಗ ತಾಯಿ ಮಾತುಗಳಾಗಿರ್ತವೆ. ಅವತ್ತು ಅವಮಾನ ಆಗಿರ್ಬೋದು, ಇವತ್ತು ಸನ್ಮಾನ ಆಗಿದೆಯಲ್ಲ ಭಾಷೆಗೆ, ಅದನ್ನ ಯಾಕೆ ಸ್ವೀಕಾರ ಮಾಡಲ್ಲ ನಾವು? ಹಾ, ಅದು ಯಾವ ಕಾಂಟೆಕ್ಸ್ಟಲ್ಲಿ ಹೇಳಿದರೆ ಅದು ಬೇಕದು. ಅದಕ್ಕೆ ನಾನು ಬಾನು ಮುಷ್ತಾಕ್ ಅವರು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ನೀವು ಯಾವ ಕಾಂಟೆಕ್ಸ್ಟಲ್ಲಿ ಅದನ್ನ ಭಾಷಣ ಮಾಡಿದ್ರಿ ಅದು to explain to the people. ಆ ಬರೆದಿದ್ದಾರೆ, ಸರಿ, ವೆರಿ ಗುಡ್, ವೆರಿ ಗುಡ್. ಪತ್ರ ಬರೆದ ಮೇಲೂ ಗಲಾಟೆ ಯಾಕಾಗ್ತಾ ಇದೆ? ಪತ್ರ ಬರೆದ ಮೇಲೂ ಗಲಾಟೆ ಯಾಕಾಗ್ತಾ ಇದೆ? ಹಾಗಾಗಿ ಇಂಥ ಸಂದರ್ಭದಲ್ಲಿ ನಮ್ಮ ಅಖಿಲ, ಮತ್ತೆ ನೋಡಿ ಅವರು ಈಗ ಬಳ್ಳಾರಿಯಲ್ಲಿ ನಡೆಯತಕ್ಕಂಥ ಮುಂದೆ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ನಿಯೋಜಿತ ಅಧ್ಯಕ್ಷರು, ನಿಯೋಜಿತ ಅಧ್ಯಕ್ಷರಾಗಿ ಎಲ್ಲೋದ್ವು ನಮ್ಮ ಕನ್ನಡ ಸಂಘಟನೆಗಳು? ಕನ್ನಡ ಸಂಘಟನೆಗಳು ಎಲ್ಲೋದ್ವು? ಕನ್ನಡ ಮಂತ್ರಿ ಎಲ್ಲೋದ್ರು? ಜಿಲ್ಲಾ ಮಂತ್ರಿ ಎಲ್ಲೋದ್ರು? ಯಾಕೆ ನೀವೆಲ್ಲ ಉತ್ತರ ಕೊಡಬಾರ್ದ ಇದಕ್ಕೆ? ನಾನು I am requesting the Chief Minister Mister Siddaramaiah, put an end to this. ನೀವು ಸ್ಟೇಟ್ಮೆಂಟ್ ಮಾಡಬೇಕು ಮುಖ್ಯಮಂತ್ರಿಗಳೇ ನೀವು. ಯಾಕೆಂದ್ರೆ ಸರ್ಕಾರ ಅವರನ್ನು ಆಹ್ವಾನ ಮಾಡಿದೆ, ನಾಡಿನ ಪರವಾಗಿ ನಾಡ ದಸರಕ್ಕೆ ಅವರನ್ನು ಆಹ್ವಾನ ಮಾಡಿದ್ದೀರಾ. ಆದ್ರಿಂದ ಈ ಎಲ್ಲಾ ಗಲಾಟೆಗಳು, ಭಾಷಣಗಳು, ಮಾತುಗಳು ಕರ್ನಾಟಕ ಅಸಹ್ಯ ಆಗೋಗಿದೆ ಇವತ್ತು. ಬೇಕಾ ಮುಖ್ಯಮಂತ್ರಿಗಳೇ ಇದು? ಇವತ್ತಿನ ದಿವಸ ನೀವು ಸ್ಪಷ್ಟೀಕರಣ ಕೊಡಿ. ಎಸ್, ನಾನು ಕರೆದಿದ್ದೀನಿ, ನಾನು ಸರ್ಕಾರ ದಸರಾ ಉನ್ನತ ಸಮಿತಿ ಇವರನ್ನ ಕರೆದಿದೆ ಉದ್ಘಾಟನೆ ಮಾಡ್ಲಿಕ್ಕೆ, ನಾವೆಲ್ಲ ಒಪ್ಕೊಂಡಿದ್ದೀವಿ, ಹೌದು ಅವರೇ ಉದ್ಘಾಟನೆ ಮಾಡ್ತಾರೆ, ಯಾರು ಮಾತಾಡೋಗಿಲ್ಲ. ಇದು ಹೇಳ್ಬೇಕಲ್ಲ ನೀವು. ಅದನ್ನು ಹೇಳ್, why you are mum over this issue Mister Chief Minister? ಯಾಕೆ ನಿಮ್ ನಿಮ್ಮ ಮೌನ ಹಲವಾರು ಗಲಾಟೆಗಳಿಗೆ ಕಾರಣ ಆಗ್ತಾ ಇದೆ. ಹಲವಾರು ಗಲಾಟೆಗಳು, ನಿಮ್ಮ ಮೌನ ಮುರಿದು ನೀವು ಸರಿಯಾದ ರೀತಿಯಲ್ಲಿ ಹೇಳ್ಬೇಕು ನೀವು. ಅದರ್ವೈಸ್ ಒಂಥರ ಭಯದ ವಾತಾವರಣ ಶುರುವಾಗಿದೆ ರೀ ರಾಜ್ಯದಲ್ಲಿ. ಈ ಭಾಗದಲ್ಲಿ ಯಾವುದು ಶಾಂತಿ ಸುವ್ಯವಸ್ಥೆಗೆ ಹೆಸರಾದಂತ ಮೈಸೂರಲ್ಲಿ ಇವತ್ತು ಭಯದ ವಾತಾವರಣ ಶುರುವಾಗಿದೆ ಅಂತ ಏನ್ರಿ? No no. ಹಾಗಾಗಿ ನಾನು ಮುಖ್ಯಮಂತ್ರಿಗಳಿಗೂ ಕೂಡ ಅತ್ಯಂತ ವಿನಮ್ರವಾಗಿ ವಿನಂತಿಸ್ತಾ ಇದ್ದೀನಿ, ದಯವಿಟ್ಟು ಇದಕ್ಕೆ ಒಂದು ಕೊನೆ ಮಾಡಿ ಅಂತಕ್ಕಂಥದ್ದು. ಮತ್ತು ಬಾನು ಮುಷ್ತಾಕ್ ಅವರು ಬೆಟ್ಟದಲ್ಲಿ ಅವರು ಇನಾಗ್ರೇಟ್ ಮಾಡಲಿ ದಸರಾನ. ದೀಪಾ ಬಸ್ತಿಯವರು ಮತ್ತು ಬಾನು ಮುಷ್ತಾಕ್ ಇಬ್ಬರಿಗೂ ಕೂಡ ನಾವೊಂದು ಪರಂಪರೆ ತಂದಿದ್ದೀವಿ. ನಾವೆಲ್ಲ ಇದ್ದಂಥ ಸಂದರ್ಭದಲ್ಲಿ ಆಸ್ಥಾನ ವಿದ್ವಾನ್ ಒಬ್ರಿಗೆ ಕೊಡ್ತಾ ಇದ್ದೀವಿ. ಅದು ದಸರಾದ ಎರಡನೇ ಹಿಂದಿನ ದಿವಸಕ್ಕೆ. ಆದ್ರೆ ಹಿಂದಿನ ದಿವಸಕ್ಕೆ ದೀಪಾ ಬಸ್ತಿಯವರು ಮತ್ತು ಬಾನು ಮುಷ್ತಾಕ್ ಇಬ್ಬರನ್ನು ಕೂಡ ಅರಮನೆಯ ಮುಂಭಾಗದಲ್ಲಿ ಸನ್ಮಾನಿಸಿ, ಇಬ್ಬರನ್ನು ಕೂಡ ಒಟ್ಟಿಗೆ ಕೂರಿಸ್ಕೊಂಡು ಸನ್ಮಾನ ಮಾಡಿ, ಅವರಿಗೆ ಸನ್ಮಾನ ಮಾಡಿ ಅವ್ರು ಏನೇನು ಅವರಿಗೆ ನಾವು ಫಲತಾಂಬೂಲದ ಜೊತೆಗೆ ಏನೇನು ಗೌರವ ಸಲ್ಲಿಸ್ಬೇಕು ಅದನ್ನ ಸರ್ಕಾರ ಮತ್ತು ಉನ್ನತ ಸಮಿತಿ ಅದನ್ನ ಮಾಡಲಿ ದಸರಾ ಅಂತಕ್ಕಂಥದ್ದು ಕೂಡ ಅಲ್ಲಿಗೆ ಇವೆಲ್ಲ ಕೂಡ ಮುಗಿತವೆ ಅಂತಕ್ಕಂಥದ್ದನ್ನ ನಾನು ಮುಖ್ಯಮಂತ್ರಿಗಳು ಕೂಡ ನಾನು ವಿನಂತಿ ಮಾಡ್ತೀನಿ. Thank you. ಆ ಇಲ್ಲ ರೀ, ಯಾವ ಹಿಂದೂಗಳ ಹಬ್ಬ ರೀ? ಯಾವ ಹಿಂದೂಗಳ ಹಬ್ಬನಪ್ಪ? ನಾಡ ಹಬ್ಬ, ನಾಡಹಬ್ಬ. ಹಿಂದೂ ಮುಸ್ಲಿಂ ಕ್ರೈಸ್ತ್ ಹೇಳಿಲ್ವೇನ್ರಿ ಕುವೆಂಪುರವರು ನಾಡಗೀತೆಯಲ್ಲಿ? ನಾಡಗೀತೆ ಹೇಳ್ತಾನೆ ಇರ್ತೀವಿ ನಾವು, ಕಿತಾಪತಿ ಮಾಡ್ತಾನೆ ಇರ್ತೀವಿ ನಾವು. ಹಾಗಂದ್ರೆ ಎಲ್ಲೂ ಇಲ್ಲ. ಇದು ಹಿಂದೂ ದಸರಾ, ಇದು ಮುಸ್ಲಿಂ ದಸರಾ ಅಲ್ಲ. ಹಿಂದೂ ದಸರಾ ಅನ್ನೋದು ತಪ್ಪು, ಮುಸ್ಲಿಂ ದಸರಾ ಅನ್ನೋದು ತಪ್ಪು. ಇದು ನಾಡ ಹಬ್ಬ, ನಾಡ ಹಬ್ಬ. ಅವ್ರನ್ನೇ ಕೇಳಪ್ಪ, ಯಾಕಪ್ಪ ಹಿಂಗ್ ಕುಣಿತಾ ಇದ್ದಿ ಅಂತ. ಅಲ್ಲ ರೀ, ಎಲ್ಲರೂ ಉಂಟೇನ್ರಿ? ಆ ಯಮ್ಮ ನಮ್ಮ ಯಾರು ಸೆಂಟ್ರಲ್ ಮಿನಿಸ್ಟರ್ ಶೋಭಾ ಕರಂದ್ಲಾಜೆ, ಭಾರತ ಸರ್ಕಾರದ ಮಂತ್ರಿ, ಭಾರತ ಸರ್ಕಾರದ ಮಂತ್ರಿ ಒಬ್ರು ಹೇಳ್ತಾರೆ, ನೀವು ಬೆಟ್ಟನ ಹತ್ತಬಾರ್ದು, ನಿಮ್ ಪಾದ ಅದಕ್ಕೆ ಸ್ಪರ್ಶ ಆಗ್ಬಾರ್ದು ಅಂತ. ನಿಮ್ಗೆ ಯಾರು ಬರ್ಕೊಟ್ಟವ್ರಮ್ಮ ಬೆಟ್ಟನ? ಶೋಭಾ, ನಿನ್ಗೆ ಯಾರು ಬರ್ಕೊಟ್ಟವ್ರೆ ಬೆಟ್ಟನ? ನಿಮ್ಗೆ ಏನ್ ಅಧಿಕಾರ ರೀ ಇದೆಲ್ಲ ಹೇಳಲಿಕ್ಕೆ? ಯಾರು ಅಧಿಕಾರ ಕೊಟ್ಟವ್ರು ನಿಮ್ಗೆಲ್ಲ? ನಿಮ್ಗೆ ಪ್ರತಾಪ್ ಸಿಂಹ ಏನೇನು ಪ್ರಲಾಪ ಮಾಡ್ತಾ ಇದಿಲ್ಲ, ನಿಮ್ಗೆ ಯಾರು ಅಧಿಕಾರ ಕೊಟ್ಟವ್ರು ಇದಕ್ಕೆಲ್ಲ? ಪ್ರಭುತ್ವ, ನಾಡ ಪ್ರಭುತ್ವ ಇದು, ಜನರ ಪ್ರಭುತ್ವ, ನಿಮ್ದಲ್ಲ ರೀ. ಯಾವುದೋ ಜಾತಿ ಧರ್ಮ ಪಂಥದ ದಸರಾ ಅಲ್ಲ ಇದು, ನಾಡ ದಸರಾ ಇದು ಹೆಸರು ಕೊಟ್ಟರು.
ಬೆಟ್ಟ ಹಿಂದೂಗಳದ್ದು ಅನ್ನೋದು ತಪ್ಪು, ಹಿಂದೂಗಳದ್ದು ಅಲ್ಲ ಅನ್ನೋದು ತಪ್ಪೆ. ಸರ್ಕಾರದ್ರಿ ಅಲ್ಲ. ಈಗ ಮುಜರಾಯಿ ಇಲಾಖೆ ಇದೆ, ಪ್ರವಾಸೋದ್ಯಮ ಇಲಾಖೆ ಇದೆ, ಕನ್ನಡ ಇಲಾಖೆ ಇದೆ, ಅದು ಒಟ್ಟಾರೆ ಸರ್ಕಾರ ಇದು. ಸರ್ಕಾರ.